ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ರಾಜ್ಯದಲ್ಲಿ, ಇಡೀ ರಾಷ್ಟ್ರದಲ್ಲೇ ಹೆಣ್ಣು ಮಕ್ಕಳ ಮೇಲೆ ಆಗ್ತಿರುವಂತಹ ದೌರ್ಜನ್ಯ, ದಬ್ಬಾಳಿಕೆಗಳು, ಅತ್ಯಾಚಾರಗಳು ಎಷ್ಟು ಮಟ್ಟಿಗೆ ಇವತ್ತು ಹೋಗ್ತಾ ಇದೆ ಅಂತ ಹೇಳಿದ್ರೆ ಅಂಕಿ ಅಂಶದಲ್ಲಿ ನಾವು ಗಣನೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಆ ಮಟ್ಟದಲ್ಲಿ ಇವತ್ತು ಹೆಣ್ಣು ಮಕ್ಕಳ ವಿಚಾರದಲ್ಲಿ ದೌರ್ಜನ್ಯಗಳು, ದಬ್ಬಾಳಿಕೆಗಳು, ಮೇಲಾಗಿ ಹೆಚ್ಚಾಗಿ ಅಂತ ಹೇಳಿದ್ರೆ ಅತ್ಯಾಚಾರ ಪ್ರಕರಣಗಳು ಈಗಾಗಲೇ ಸಾಕಷ್ಟು ನಡೀತಾ ಇರುವಂಥದ್ದು. ಆ ವಿಚಾರವಾಗಿ ಒಂದು ಕಾರ್ಯಕ್ರಮವನ್ನು ಮಾಡಬೇಕು, ಹೆಣ್ಣು ಮಕ್ಕಳಿಗೆ ಒಂದು ನ್ಯಾಯ ಸಿಗುವ ನಿಟ್ಟಿನಲ್ಲಿ ಧ್ವನಿಯನ್ನು ಎತ್ತಬೇಕು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಹೆಣ್ಣು ಮಹಿಳೆಯನ್ನ ಕರೆಸಿ ನಾವು ಅವರ ಅಭಿಪ್ರಾಯವನ್ನು ತಿಳಿಯುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಅವರು ಸಹ ಈ ನೆಲಮಂಗಲ ತಾಲೂಕಿನ ಭಾಗದಲ್ಲಿ ರಾಜಕಾರಣದಲ್ಲಿ ತಮ್ಮನ್ನು ಗುರುತಿಸಿಕೊಂಡಂತಹ ಒಬ್ಬಳು ಮಹಿಳೆ. ಆದರೆ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ರಾಜಕೀಯವನ್ನು ಹೊರತುಪಡಿಸಿ ಮಾತಾಡಬೇಕು ಅನ್ನೋ ಉದ್ದೇಶದಿಂದ ಅವರ ಒಂದು ಐಡೆಂಟಿಫಿಕೇಶನ್ನ ರಾಜಕೀಯವಾಗಿ ತೋರಿಸೋದಕ್ಕೂ ಮುಂಚೆ ನಾವು ಕಾರ್ಯಕ್ರಮದ ಕಡೆ ಒಂದು ಒತ್ತನ್ನು ಕೊಡುವಂತಹ ಕೆಲಸವನ್ನು ಮಾಡೋಣ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಮೊದಲಿಗೆ ಅವರ ಸ್ವಾಗತವನ್ನು ಮಾಡೋಣ. ನಮಸ್ಕಾರ ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್.
ಮೇಡಮ್, ಇವತ್ತು ಸಮಾಜದಲ್ಲಿ ಸಾಕಷ್ಟು ಹೆಣ್ಣು ಮಕ್ಕಳ ವಿಚಾರದಲ್ಲಿ ಅನ್ಯಾಯಗಳು, ಅತ್ಯಾಚಾರಗಳು, ಅಕ್ರಮಗಳು ಸಹ ಹೆಣ್ಣು ಮಕ್ಕಳ ವಿಚಾರದಲ್ಲಿ ನಡೀತಾ ಇರುವಂಥದ್ದು. ಈ ಒಂದು ವಿಚಾರವಾಗಿ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ನಾವು ಅಂದ್ಕೊಂಡ್ವಿ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮನ್ನ ಬರಮಾಡ್ಕೊಂಡಿದ್ದೀವಿ. ಈ ಒಂದು ವಿಚಾರವಾಗಿ ಮಾತಾಡೋದಾದ್ರೆ, ಹೆಣ್ಣು ಮಕ್ಕಳ ವಿಚಾರದಲ್ಲಿ ನಾವು ಮಾತಾಡಬೇಕು ಅನ್ನೋದಾದ್ರೆ, ಮೊದಲಿಗೆ ಹೆಣ್ಣು ಮಕ್ಕಳ ಮೇಲೆ ನಿರಂತರ ದೌರ್ಜನ್ಯ, ಅತ್ಯಾಚಾರ, ಇದು ಗಂಡಿನ ಲೈಂಗಿಕ ಸಮಸ್ಯೆನೋ ಅಥವಾ ಇಲ್ಲಿನ ವ್ಯವಸ್ಥೆ ಕಾನೂನಿನ ಸಮಸ್ಯೆಯೋ ಅಂತ ಗೊತ್ತಾಗ್ತಾ ಇಲ್ಲ ಮೇಡಮ್. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಇಲ್ಲಿ ಹೆಣ್ಣು ಮಕ್ಕಳ ದೌರ್ಜನ್ಯ ಪ್ರಕರಣಗಳಲ್ಲಿ ಕಾನೂನಿನ ವ್ಯವಸ್ಥೆ ಸರಿಯಾಗಿದ್ರೂ ಅದನ್ನು ಸಮರ್ಪಕವಾಗಿ ಬಳಸ್ಕೊಂತಕ್ಕಂಥ ವ್ಯವಸ್ಥೆ ನಡೀತಾ ಇಲ್ಲ, ಅದು ಒಂದು. ಹಾಗೆ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಏನಕ್ಕೆ ಜಾಸ್ತಿ ಆಗ್ತಾ ಇದೆ, ಶೋಷಣೆ ಜಾಸ್ತಿ ಆಗ್ತಿದೆ ಅಂದರೆ, ಗಂಡು ಮಕ್ಕಳು ತಮ್ಮ ಮನೆಯಲ್ಲಿ ಸಂಸ್ಕಾರವನ್ನು ಕಮ್ಮಿ ಮಾಡ್ತಾ ಇದ್ದಾರೆ. ತಂದೆ ತಾಯಿಯವರಿಗೆ ಸಂಸ್ಕಾರ ಕಲಿಸೋದ್ರ ಕಡೆ ಗಮನ ಕೊಡ್ತಾ ಇಲ್ಲ. ಬ್ಯುಸಿ ಲೈಫು, ಅವರು ದುಡಿಬೇಕು ಅನ್ನೋ ದುಡ್ಡಿನ ಹಿಂದೆ ಬಿದ್ದಿದ್ದಾರೆ. ಅದಕ್ಕೋಸ್ಕರ ಹೆಣ್ಣು ಮಕ್ಕಳ ಬಗ್ಗೆ ಗೌರವ ಮತ್ತು ಅತ್ಯಾಚಾರ ಪ್ರಕರಣಗಳು, ಅತ್ಯಾಚಾರ, ಕೊಲೆ ಇವು ಜಾಸ್ತಿ ನಡೀತಾ ಇದೆ.
ಸೊ ಮತ್ತೆ ಸಮಾಜದಲ್ಲಿ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಹೇಳೋದಾದ್ರೆ, ಈ ಒಂದು ಸಮಾಜದಲ್ಲಿ ಹೆಣ್ಣಿಗೆ ಯಾವ ರೀತಿಯ ರಕ್ಷಣೆ ಸಿಗಬೇಕು ನಿಮ್ಮ ಪ್ರಕಾರ?
ಹೆಣ್ಣು ಮಕ್ಕಳಿಗೆ ಯಾವ ರೀತಿ ರಕ್ಷಣೆ ಸಿಗಬೇಕು ಅಂದರೆ, ಅರ್ಧ ರಾತ್ರಿಲಿ ಓಡಾಡಬೇಕಾದ್ರೆ 12 ಗಂಟೆ ರಾತ್ರಿನಾಗ ಸಮಾಜದಲ್ಲಿ ಹೆಣ್ಣು ಮಕ್ಕಳು ಒಂಟಿಯಾಗಿ ಓಡಾಡಿದ್ರೆ ಅವತ್ತು ನಮಗೆ ಸ್ವತಂತ್ರ ಸಿಗುತ್ತೆ ಅಂತ ಮಹಾತ್ಮ ಗಾಂಧೀಜಿಯವರು ಹೇಳಿದರು ಸ್ವತಂತ್ರ ಪೂರ್ವದಲ್ಲಿ. ಆ ಪರಿಸ್ಥಿತಿ ಇನ್ನೂ ನಮ್ಮ ಭಾರತದಲ್ಲಿ ಬಂದಿಲ್ಲ. ಎಷ್ಟೇ ಅತಿ ಎತ್ತರಕ್ಕೆ ಬೆಳೆದ್ರು ಹೆಣ್ಣು ಮಕ್ಕಳು ಅದು ಆಗ್ತಾ ಇಲ್ಲ. ಯಾಕೆ ಅಂತಂದರೆ ಸ್ವತಂತ್ರ ಸಿಗಬೇಕು ಹೆಣ್ಮಕ್ಳಿಗೆ ಯಾವ ಥರ ಅಂದರೆ, ವಾಕ್ ಸ್ವಾತಂತ್ರ್ಯ ಸಿಗ್ತಾ ಇದೆ, ಅದನ್ನು ದೌರ್ಭಾಗ್ಯ ಅಂದ್ಕೊಳ್ಳೋಣ ಅಥವಾ ದುರ್ಬಳಕೆ ಮಾಡ್ಕೊತಿದ್ದಾರೆ ಅಂದ್ಕೊಳ್ಳೋಣ.
ಪುರುಷ ಸಮಾಜ ಅದು ಗೊತ್ತಾಗ್ತಾ ಇಲ್ಲ. ಆದರೂ ಹೆಣ್ಮಕ್ಳಿಗೆ ಸ್ವತಂತ್ರ ತುಂಬ ಕಮ್ಮಿ ಇದೆ. ಸಮಾನತೆ ಅಂತ ಎಷ್ಟೇ ಹೋರಾಟ ಮಾಡಿದ್ರು ಅದು ನಮಗೆ ಸಿಗ್ತಾ ಇಲ್ಲ. ರಕ್ಷಣೆ ಯಾವ ಥರ ಇರಬೇಕು ಅಂದರೆ, ಎಲ್ಲೇ ಹೊರಗಡೆ ಹೋದರೂ ನಾನು ಮನೆಗೆ ವಾಪಸ್ ಬರಬೇಕಾದ್ರೆ ಸ್ವಂತ ಹೆಣ್ಣು ಸಾಮಾಜಿಕ ಭದ್ರತೆಯ ಬಗ್ಗೆ ಗಮನ ಇಟ್ಕೊಂಡು ಮನೆಗೆ ಬೆಳಗ್ಗೆ ಯಾವ ರೀತಿ ಹೋಗಿರ್ತಾಳೋ ಅದೇ ರೀತಿ ವಾಪಸ್ ಬರೋಂಥ ವ್ಯವಸ್ಥೆಯನ್ನು ತರಬೇಕು ಸಮಾಜ. ಅದಕ್ಕೆ ನಾವೆಲ್ಲ ಒಂದುಗೂಡಿಸ್ಬೇಕು ಹೆಣ್ಣು ಮಕ್ಕಳು ಅಂತ ನಾನು ಹೇಳ್ತೀನಿ.
ಮೇಡಮ್, ನೀವು ಹೇಳ್ತಾ ಇದ್ದೀರಾ ಒಂದು ಹೆಣ್ಣು ಮಗಳು ರಾತ್ರಿ 12 ಗಂಟೆ ಸಮಯದಲ್ಲಿ ಸ್ವತಂತ್ರವಾಗಿ ಯಾವುದೇ ಭಯವಿಲ್ಲದೆ ಯಾವತ್ತು ಹೋರಾಡ್ತಾಳೋ ಅವತ್ತು ನಮ್ಮ ದೇಶಕ್ಕೆ ನಿಜವಾದ ಸ್ವತಂತ್ರ ಬಂತು ಅನ್ನೋ ಮಾತನ್ನ ಮಹಾತ್ಮ ಗಾಂಧಿಯವರು ಹೇಳಿದ್ರು ಅಂತ ಅಂದ್ಬಿಟ್ಟು. ಆದರೆ ಇವತ್ತು ಮೇಡಮ್ ಇನ್ನೊಂದು ಪ್ರಶ್ನೆ ಕೇಳಕ್ ಬಯಸ್ತೀನಿ. ಸಾಂಸಾರಿಕ ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸ್ತಾ ಹೆಣ್ಣು ಮಕ್ಕಳು ಜೀವನ ಮಾಡಲೇಬೇಕು, ಬದುಕಲೇಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಸಾಕಷ್ಟು ಕೆಲಸ ಕಾರ್ಯಗಳಿಗೆ ಹೆಣ್ಣು ಮಕ್ಕಳು ಹೋಗಿರುವಂಥದ್ದು. ಸುಮಾರು 80ರಿಂದ 85%, 90% ಅಂತ ಹೇಳಿದ್ರು ಸಹ ತಪ್ಪಾಗ್ಲಾರ್ದು. ಆ ಒಂದು ಪ್ರಮಾಣದಲ್ಲಿ ಇವತ್ತು ಹೆಣ್ಣು ಮಕ್ಕಳು ಹೊರಗಡೆ ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ಕೆಲಸಕ್ಕೆ ಹೋಗುವಂತ ಸಮಯದಲ್ಲಿ ತಮ್ಮ ಜೀವ ಪ್ಲಸ್ ಜೀವನವನ್ನ ಅಂಗೈನಲ್ಲಿ ಇಟ್ಕೊಂಡು ಆ ಹೆಣ್ಣು ಮಕ್ಕಳು ಹೊರಗಡೆ ಹೋಗ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಇವತ್ತಿನ ಕಾಲಘಟ್ಟದಲ್ಲಿ ಇಷ್ಟೊಂದು ಅತ್ಯಾಚಾರಗಳು ಇವೆಲ್ಲವೂ ಆಗ್ತಾ ಇರೋದನ್ನ ನೋಡಿದ್ರೆ ಆ ಹೆಣ್ಣು ಮಗಳು ರಾತ್ರಿ ಮನೆಗೆ ಬರ್ತಾಳ ಸುರಕ್ಷಿತವಾಗಿ ಅನ್ನೋದು ಆ ಹೆಣ್ಣು ಮಗಳಲ್ಲಿ ಕಾಡುವಂತಹ ಒಂದು ಪ್ರಶ್ನೆ. ಈ ವಿಚಾರವಾಗಿ ತಮ್ಮ ಅಭಿಪ್ರಾಯ ಮೇಡಮ್?
ಹೆಣ್ಣು ಧೈರ್ಯ ಮಾಡಿದ್ರೆ, ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು. ಇವತ್ತು ಇಟ್ಟಿಗೆ ಹೊರದಿಂದ ಹಿಡಿದು ಆಕಾಶ ಗಗನಯಾತ್ರೆ ಆಗೋವರೆಗೂ ಎಲ್ಲ ಸೇವೆಯಲ್ಲೂ ಇದ್ದಾಳೆ ಹೆಣ್ಮಗಳು. ಆದರೆ ತನ್ನ ಸಂಸ್ಕಾರನ ಜೊತೆ ಇಟ್ಕೊಂಡಿರ್ಬೇಕು. ಒಂದು ಎದೆಗಾರಿಕೆ ಅನ್ನೋದು ಚೆನ್ನಾಗಿರ್ಬೇಕು ಹೆಣ್ಮಕ್ಳಿಗೆ. ಆತ್ಮವಿಶ್ವಾಸ ಮನೇಲಿ ಹೆಣ್ಮಕ್ಳಿಗೆ ತುಂಬ ಅಂತ ಕೆಲಸವನ್ನ ಜಾಸ್ತಿ ಮಾಡಬೇಕು. ಯಾಕೆ ಅಂತಂದ್ರೆ ನೀನೊಬ್ಳು ಹೆಣ್ಣು ಅಂತ ಹೀಯಾಳಿಸಿ ಮಾತಾಡೋ ಅಂತ ವ್ಯವಸ್ಥೆ ದೂರ ಆಗ್ಬೇಕು. ಆಮೇಲೆ ಹುಟ್ಟಿದ ತಕ್ಷಣ ಹೆಣ್ಮಗು ಹುಟ್ಟು ಅನ್ನೋ ಒಂದು ಮನಸ್ಥಿತಿ ಇದೆಯಲ್ಲ ಈಗಿನ ಸಮಾಜದಲ್ಲಿ, ಅದು ಇನ್ನೂ ದೂರ ಆಗಿಲ್ಲ. ಅದಕ್ಕೋಸ್ಕರ ಹೆಣ್ಣು ಮಕ್ಕಳಿಗೆ ಜಾಸ್ತಿ ತಾನಾಗಿ ಆತ್ಮಸ್ಥೈರ್ಯವನ್ನು ತುಂಬಿಕೊಂಡು ಚೆನ್ನಾಗಿ, ನಮಗೆ ಬೇರೆ ರಕ್ಷಣೆ ಯಾರೂ ಇಲ್ಲ, ನಮಗೆ ನಾವೇ ರಕ್ಷಣೆಯಾಗಿ ಹೋರಾಟ ಮಾಡಬೇಕು. ಆ ಮನಸ್ಥಿತಿಯನ್ನು ತುಂಬಿಕೊಂಡು ಅವಳು ಕೆಲ್ಸಕ್ಕೆ ಹೋಗ್ತಾಳೆ. ಆ ಮನಸ್ಥಿತಿಯಿಂದನೇ ಕೆಲಸ ಮುಗಿಸ್ಕೊಂಡು ಮನೆಗೆ ಬರ್ತಾಳೆ. ಇದೇ ಜೀವನ.
ಮೇಡಮ್, ತಾವು ಹೇಳಿದ್ರಿ ಸಂಸ್ಕಾರ ಅನ್ನೋ ವಿಚಾರ. ಸಂಸ್ಕಾರ ಒಂದು ಕಡೆ ಆದರೆ ಹೆಣ್ಣು ಮಗು ಆಗಿದ್ದೆ ಅನ್ನುವಂತಹ ಒಂದು ನೋವಲ್ಲಿ ಹೆಣ್ಣು ಮಕ್ಕಳ ಪೋಷಣೆಯ ವಿಚಾರದಲ್ಲಾಗಿರ್ಬೋದು, ಅವರ ಸಂಸ್ಕಾರದ ವಿಚಾರದಲ್ಲಾಗಿರ್ಬೋದು, ಇವತ್ತು ಪೋಷಕರು ಎಲ್ಲೋ ಒಂದ್ ಕಡೆ ಎಡವುತ್ತಾ ಇದ್ದಾರೆ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೋಡಿ, ನಾವು ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು. ಕಳೆದ ಒಂದು ಕಾರ್ಯಕ್ರಮದಲ್ಲೂ ಸಹ ನಾನು ಈ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದೆ. ಪೋಷಕರು ತನ್ನ ಮಕ್ಕಳು ಚೆನ್ನಾಗಿರ್ಬೇಕು, ಚೆನ್ನಾಗಿ ಓದಬೇಕು, ಅವ್ರಿಗೆ ಯಾವುದೇ ರೀತಿಯಾದ ತೊಂದರೆಗಳಾಗಬಾರ್ದು ಅಂತ ಕೇಳಿದ್ನೆಲ್ಲ ಕೊಡಿಸ್ಕೊಂಡು, ಕೇಳದ ಹಣವನ್ನ ಕೊಟ್ಟು ಎಲ್ಲವನ್ನ ಮಾಡ್ತಾರೆ. ಕಾರಣ ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು ಅನ್ನೋ ಉದ್ದೇಶದಿಂದ. ಆದ್ರೆ ಯಾವತ್ತೂ ಸಹ ಪೋಷಕರು ಒಂದನ್ನ ಹೇಳಕ್ ಬಯಸ್ತೀನಿ, ಯಾವತ್ತೂ ಸಹ ಪೋಷಕರು ತಾವು ಕೊಟ್ಟಂತ ಹಣ ತನ್ನ ಮಕ್ಕಳು ಎಲ್ಲಿ ಬಳಕೆ ಮಾಡ್ತಾ ಇದ್ದಾರೆ, ಅದನ್ನ ತಗೊಂಡೋಗಿ ಯಾರ ಜೊತೆನಲ್ಲಿ ಅವರು ಹೂಡಿಕೆಯನ್ನ ಮಾಡಿ ಏನ್ ಮಾಡ್ತಾ ಇದ್ದಾರೆ ಅನ್ನುವಂತಹ ಕಾಳಜಿಯನ್ನ ಯಾವತ್ತೂ ಈ ಪೋಷಕರು ವಹಿಸಿಲ್ಲ. ಹಾಗಾಗಿ ಈ ಕ್ಲಬ್ಬು, ಬಾರು, ಪಬ್ಗಳಲ್ಲಿ ಇವತ್ತು ಹೆಣ್ಣು ಮಕ್ಕಳ ಒಡನಾಟ ಜಾಸ್ತಿ ಆಗಿರುವಂಥದ್ದು. ಆ ವಿಚಾರದಲ್ಲಿ ಬೆಂಗಳೂರಲ್ಲಿ ಕಳೆದ ಬಾರಿ ಸಹ ಒಂದು ಅತ್ಯಾಚಾರ ಪ್ರಕರಣ ಸಹ ದಾಖಲಾಗಿದೆ. ಏನು ಕೋಲ್ಕತ್ತಾದಲ್ಲಿ ಒಬ್ಬ ವೈದ್ಯ ಡಾಕ್ಟರ್ ವಿಚಾರದಲ್ಲಿ ಅತ್ಯಾಚಾರ ಈಗಾಗಲೇ ಸಮಾಜದಲ್ಲಿ ಭುಗಿಲು ಮುಟ್ಟಿದೆ. ಆ ಒಂದು ಪ್ರಕರಣ ಆದ ಹಿಂದೆ ಮತ್ತೊಂದು ಪ್ರಕರಣ ಬೆಳಕಿಗೆ ಬಂದಿರುವಂಥದ್ದು ಕೋರ್ಮಂಗ್ಲದಲ್ಲಿ ಒಂದು ಹೆಣ್ಣು ಮಗಳು ಕ್ಲಬ್ನಿಂದ ಹೊರಗಡೆ ಬಂದಂಥ ಸಮಯದಲ್ಲಿ ಆ ಹೆಣ್ಣು ಮಗಳನ್ನ ಕರ್ಕೊಂಡೋಗಿ ಅತ್ಯಾಚಾರಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಅನ್ನುವಂಥದ್ದು. ಸೊ ಸಮಾಜದಲ್ಲಿ ಒಂದು ಒಳ್ಳೆಯ ಆಚಾರ ವಿಚಾರಗಳು ಎಲ್ಲರ ಜೊತೆಯಲ್ಲಿ ಪೋಷಕರು ತನ್ನ ಮಕ್ಕಳ ಭವಿಷ್ಯದ ಬಗ್ಗೆ ಯೋಚನೆ ಮಾಡೋದ್ರ ಜೊತೆಯಲ್ಲಿ ಮಕ್ಕಳು ಏನ್ ಮಾಡ್ತಾ ಇದ್ದಾರೆ, ಎಲ್ಲಿ ಹೋಗ್ತಾ ಇದ್ದಾರೆ ಅನ್ನೋದನ್ನ ಕಾಳಜಿ ವಹಿಸಬೇಕಾಗುತ್ತೆ. ಈ ವಿಚಾರವಾಗಿ ಏನ್ ಹೇಳಕ್ ಬಯಸ್ತೀರಾ
ನೀವೇ ಕೇಳಿದ ಕ್ವಶನಲ್ಲಿದೆ, ಒಬ್ಳು ಪಬ್ಬಿಂದ ಹೊರಗಡೆ ಬಂದಂಥ ಹುಡುಗಿಗೆ ಅತ್ಯಾಚಾರ ಆಗಿರೋದು, ಒಬ್ಬ ವೈದ್ಯೆ ಕೋಲ್ಕತ್ತಾದಲ್ಲಿ ಅವಳಿಗೆ ಅತ್ಯಾಚಾರ ಆಗಿರೋದು. ಇಲ್ಲಿ ಡಿಫ್ರೆನ್ಸ್ ನೋಡಿ, ಅವಳು ತನ್ನ ವೃತ್ತಿ ಧರ್ಮವನ್ನ ಮಾಡ್ಬೇಕಾದ್ರೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ. ಅಂದ್ರೆ ಹೆಣ್ಣಿಗೆ ಎಲ್ಲಿ ರಕ್ಷಣೆ ಸಿಗ್ತಾ ಇದೆ? ಈಗ ವ್ಯವಸ್ಥೆ ಯಾವ ತರ ಆಗ್ತಾ ಇದೆ ಅಂದ್ರೆ, ಎಲ್ಲಿ ಯಾವುದೇ ರೀತಿ ಆದ್ರೂ ಪರವಾಗಿಲ್ಲ, ನಾವು ಹೆಣ್ಣು ಮಕ್ಕಳನ್ನ ಶೋಷಣೆ ಮಾಡಬೇಕು, ಅತ್ಯಾಚಾರ ಮಾಡಬೇಕು, ಅವರ ಕಾಮುಕ ವೃತ್ತಿಯನ್ನ ಮುಂದುವರಿಸ್ತಾ ಇದ್ದಾರೆ. ಗಂಡು ಮಕ್ಕಳಲ್ಲಿ ಈ ರೀತಿ ಪೈಶಾಚಿತನ ಅಥವಾ ಈ ರೀತಿ ಕೆಟ್ಟ ಕೆಲಸ ಮಾಡೋಕ್ಕೆ ಯಾರು ಪ್ರೇರಣೆ ಕೊಡ್ತಿದ್ದಾರೆ? ಅದು ಎಲ್ಲಿಗೆ ಹೋಗಿ ಮುಟ್ತಾ ಇದೆ? ಯಾವ ರೀತಿ ಅವರು ಹೆಣ್ಣು ಮಕ್ಕಳನ್ನ, ತನ್ನ ತಾಯಿ ಹೆತ್ತಿರೋಳು ಹೆಣ್ಣು, ಆ ಮನೇಲಿರ್ತಕ್ಕಂಥ ಅಕ್ಕ ತಂಗಿದಿರು ಹೆಣ್ಣು, ಅದನ್ನ ಬಿಟ್ಟು ಆ ಧರ್ಮವನ್ನ ಹಾಗೆ ಅವರ ಮನಸ್ಥಿತಿ ಇದೆಯಲ್ಲ ಅದನ್ನ ಬದಲಾವಣೆ ಮಾಡ್ಕೊಳ್ಬೇಕು ಗಂಡು ಮಕ್ಕಳು. ಅದ್ರ ಜೊತೆಗೆ ಹೆಣ್ಮಕ್ಳು ಕೂಡ ಅದಕ್ಕೆ ಸರಿ ಹೊಂದುವ ರೀತಿ ಎಲ್ಲ ರೀತಿಯ ಗಮನವನ್ನ ಇಟ್ಟು ಸಮಾಜದಲ್ಲಿ ಇನ್ನ ಹೆಚ್ಚೆಚ್ಚು ಹೋರಾಟವನ್ನ ಜಾಸ್ತಿ ಮಾಡಬೇಕು. ಅವರಿಗೆ ಗಂಡು ಮಕ್ಕಳಿಗೆ, ಕೆಟ್ಟ ಗಂಡು ಮಕ್ಕಳಿದಾರಲ್ಲ, ಪೈಶಾಚಿತನ ತೋರ್ಸೋ ಅಂತ ಗಂಡು ಮಕ್ಕಳಿಗೆ ತನ್ನ ಹೋರಾಟದ ಮೂಲಕ ಏನು ಮಾಡಬೇಕೋ ಅದನ್ನೆಲ್ಲ ಅವರು ಮಾಡೋ ಅಂತ ಕೆಲಸ ಮಾಡಬೇಕು. ಹೆಣ್ಣು ಮಕ್ಕಳು ಧೈರ್ಯವಾಗಿರ್ಬೇಕು, ಯಾವುದೇ ಅಂಜಿಕೆ ಇಲ್ಲದಂತೆ ಹೋರಾಟ ಮಾಡಿ. ಒಂದ್ ಸ್ವಲ್ಪ ಜನ ಹೆಣ್ಮಕ್ಳು ಅವ್ರಿಗೆ ಬುದ್ಧಿ ಕಲ್ಸಿದ್ರೆ ಅದು ಉದಾಹರಣೆಯಾಗಿ ಮುಂದೆ ಪ್ರಪಂಚಕ್ಕೆ ಅದೊಂದು ಉದಾಹರಣೆಯಾಗಿ ಇರುತ್ತೆ ಅಂತ ನನ್ನ ಭಾವನೆ.
ಮೇಡಮ್? ನಮ್ಮ ದೇಶದಲ್ಲಿ ಸಂವಿಧಾನದ ಅಡಿಯಲ್ಲಿ ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಇವೆಲ್ಲ ವ್ಯವಸ್ಥೆಗಳು ಸಹ ಇರುವಂಥದ್ದು. ದೇಶದಲ್ಲಿ ಸಂವಿಧಾನವನ್ನು ತಿದ್ದುಪಡಿ ಮಾಡಬೇಕು, ಬದಲಾವಣೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನಗಳು ಸಹ ನಡೀತಾ ಇವೆ. ಆ ನಿಟ್ಟಿನಲ್ಲಿ ಈ ಒಂದು ಅತ್ಯಾಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಾನೂನಿನ ಅಂದ್ರೆ ಏನು ಕಾನೂನಿನಲ್ಲಿ ಏನು ಶಿಕ್ಷೆಗಳಿವೆ, ಇದನ್ನ ಬದಲಾವಣೆ ಮಾಡುವಂತ ಏನಾನ ಅವಕಾಶ ಸಿಕ್ಕಿದ್ರೆ ಇಂತಹ ಅತ್ಯಾಚಾರಿಗಳಿಗೆ ಯಾವ ರೀತಿಯಾದ ಶಿಕ್ಷೆ ಕೊಟ್ಟರೆ ಸಮಾಜದಲ್ಲಿ ಈ ಒಂದು ಅತ್ಯಾಚಾರ ಪ್ರಕರಣಗಳು ನಿಲ್ಲಬಹುದು ಅನ್ನೋದು ನಿಮ್ಮ ಒಂದು ಅಭಿಪ್ರಾಯ ಮೇಡಮ್?
ಕಾನೂನಿನ ಬಗ್ಗೆ ಹೇಳೋದಾದ್ರೆ, ಪ್ರಪಂಚದಲ್ಲಿ ಕಾನೂನು ಏನು ಹೇಳುತ್ತೆ ಅಂದ್ರೆ, 10 ಜನ ಒಳ್ಳೆಯವರು, 10 ಜನ ಕೆಟ್ಟವರಿದ್ದು ಒಬ್ಬ ಒಳ್ಳೆಯವನಿದ್ರೆ ನ್ಯಾಯ ಸರಿಯಾಗಿರ್ಬೇಕು ಅನ್ನೋ ಒಂದು ಕಾನೂನು. ಕಠಿಣ ಶಿಕ್ಷೆ ಆಗ್ಬೇಕು ಕಾನೂನಲ್ಲಿ ಗಂಡು ಮಕ್ಕಳಿಗೆ. ಈ ರೀತಿ ಕೆಟ್ಟ ರೀತಿ ಅಸಭ್ಯವಾಗಿ ವರ್ತನೆ ಮಾಡೋರಿಗೆ ಕಾನೂನು ಕಠಿಣ ಕ್ರಮ ತಗೊಬೇಕು. ಅದು ಸಂವಿಧಾನದಲ್ಲಿ ಬಂದಿದ್ರೆ ತುಂಬ ಒಳ್ಳೆಯದು. ಆಗ್ಲೇ ತುಂಬ ಆಕ್ಟಿದೆ ನಮ್ಮ ಸಂವಿಧಾನದಲ್ಲಿ, ಕಠಿಣ ಕ್ರಮ ತಗೊಳ್ಳೋಂಥ ಆಕ್ಟ್ಗಳು ತುಂಬ ಇದ್ದಾವೆ. ಅದನ್ನೆಲ್ಲ ದುರುಪಯೋಗ ಪಡಿಸ್ಕೊಂತಿದೀವೇನೋ ಅನ್ನೋ ಒಂದು ಭಯ ಕಾಡ್ತಾ ಇದೆ. ಕಾನೂನು ಬಿಗಿ ಆಗಬೇಕು ಅಂದರೆ ಸಮಾಜದಲ್ಲಿ, ಸಾರ್ವಜನಿಕ ಜೀವನದಲ್ಲಿ ಕೆಲವು ದೇಶಗಳಲ್ಲಿ ಬೇರೆ ಬೇರೆ ರೀತಿಯ ಕಾನೂನುಗಳಿದೆ. ಕೆಟ್ಟ ಕೆಲಸ ಕಳ್ತನ ಮಾಡಿದವ್ರಿಗೆ ಕೈ ಕಟ್ ಮಾಡ್ತಾರೆ ಅನ್ನೋ ಒಂದು ಕಾನೂನಿದೆ. ಮತ್ತು ಸಾರ್ವಜನಿಕ ಸಮಾಜದಲ್ಲಿ ಬದುಕ್ತಾ ಇರೋರು ಬೇರೆ ರೀತಿಯ ಅತ್ಯಾಚಾರಿಗಳು ಮಾಡಿದ್ರೆ ಊರು ಮುಂದೆ ತಗೊಂಬಂದು ಅವ್ರನ್ನ ನೇಣಾಕ ಅಂತ ವ್ಯವಸ್ಥೆ ಇದೆ ಕೆಲವು ಕಡೆ. ಅವನ್ನೆಲ್ಲ ನಮ್ಮ ಭಾರತ ದೇಶದಲ್ಲೂ ತರಬೇಕು ಕಾನೂನನ್ನ. ಅವಾಗಾದರೂ ಈ ಕೆಟ್ಟ ಕೆಲಸ ಮಾಡ್ತಕ್ಕಂಥ ಪುರುಷರಿಗೆ ಅದರಿಂದ ಭಯ ಹುಟ್ಟಿ ನಾವು ಮತ್ತೆ ಈ ಥರ ಮಾಡಿದ್ರೆ ಏನು ಮಾಡ್ತಾರೋ ಅನ್ನೋ ಭಯ ಬರಬೇಕು ಅವ್ರಿಗೆ. ಆ ರೀತಿ ಇದರಲ್ಲಿ ಯಾವುದೇ ರಾಜಕೀಯ ಬೆರೆಸ್ದಲೇ ಕಾನೂನನ್ನು ತರಬೇಕು ಅಂತ ನಾನು ಈ ಮೂಲಕ ಮನವಿ ಮಾಡ್ಕೊತಾ ಇದ್ದೀನಿ.
ಮೇಡಮ್, ಇಡೀ ದೇಶದಲ್ಲಿ ಹೆಣ್ಣು ಮಕ್ಕಳ ಶೋಷಣೆ ಅಥವಾ ಅತ್ಯಾಚಾರದ ವಿಚಾರ ಬಂದಾಗ ಜಾತಿ ಅಥವಾ ಧರ್ಮದ ಆಧಾರವಾಗಿ ಧ್ವನಿಯನ್ನ ಎತ್ತಿ ಹೋರಾಟ ಮಾಡಬೇಕಾ, ಅಥವಾ ಅತ್ಯಾಚಾರಕ್ಕೆ ಒಳಗಾದವಳು, ಶೋಷಣೆಗೆ ಒಳಗಾದವಳು ಒಂದು ಹೆಣ್ಣು ಅನ್ನುವಂತಹ ದೃಷ್ಟಿಕೋನದಲ್ಲಿ ಧ್ವನಿಯನ್ನ ಎತ್ತಿ ಹೋರಾಟ ಮಾಡಬೇಕಾ?
ನನಗೆ ಈ ಪ್ರಶ್ನೆಯಲ್ಲಿ ಒಂಚೂರು ತುಂಬ ಬೇಜಾರಿನ ಸಂಗತಿ ಏನಪ್ಪ ಅಂದರೆ, ಹೆಣ್ಣು ಗಂಡು ಅಷ್ಟೇ ಈ ಪ್ರಪಂಚದ ಮೇಲೆ ಜಾತಿ. ನಾವು ನಮ್ಮ ವೃತ್ತಿ ಧರ್ಮದ ಮೇಲೆ ಮಾಡ್ಕೊಂಬಂದಿರ್ತಕ್ಕಂಥ ಜಾತಿ. ಅದರಲ್ಲಿ ಇದನ್ನ ಹೆಣ್ಣು ಮಗಳಿಗೆ ಆ ರೀತಿ ಅತ್ಯಾಚಾರ ಮತ್ತು ಏನಾದರೂ ಶೋಷಣೆಗೆ ಒಳಗಾದ್ರೆ ಅಲ್ಲಿ ಜಾತಿಯನ್ನ ಬೆರೆಸ್ತಕ್ಕಂಥ ವ್ಯವಸ್ಥೆ ಆಗಬಾರ್ದು. ಯಾಕೆ ಅಂದರೆ ಅಲ್ಲಾಗಿರೋ ಅನ್ಯಾಯನ ಸರಿಪಡಿಸ್ಬೇಕು, ಅವಳಿಗೆ ನ್ಯಾಯ ಕೊಡ್ಸೋ ಅಂತ ಕೆಲಸ ಆಗಬೇಕು. ಅದಕ್ಕೆ ಯಾವುದೇ ಜಾತಿ ಆದ್ರೂ ಪರವಾಗಿಲ್ಲ, ಯಾವುದೇ ಜನಾಂಗ ಆದ್ರೂ ಪರವಾಗಿಲ್ಲ, ಎಲ್ಲರೂ ಒಗ್ಗೂಡಿ ಮಾಡೋ ಅಂತ ಕೆಲಸ ಆಗ್ಬೇಕು. ಅದಾಗ್ತಾ ಇಲ್ಲ ಇವತ್ತು. ಏನಾಗ್ತಾ ಇದೆ ಅಂದ್ರೆ ಅವ್ರವ್ರ ಜಾತಿಗೆ ಅವ್ರವ್ರ ಸಂಘಟನೆಗಳನ್ನ ಮಾಡ್ಕೊಂಡಿದ್ದಾರೆ. ಆ ಜಾತಿಯ ಸಂಘಟನೆಗಳ ಜೊತೆಗೆ ಅವರು ಬೆಂಬಲವನ್ನ ಕೊಡ್ತಾ ನಮ್ಮ ಸಮಾಜದ ಹೆಣ್ಣು ಮಗಳು ಹಿಂಗಾಯ್ತು, ನಾವು ಇದಕ್ಕೆ ಹೋರಾಟ ಮಾಡೋಣ ಅಂತ ಒಗ್ಗೂಡ್ಸ್ಕೊಂಡು ಓಡಾಡ್ತಾರೆ. ಅದೇ ಬೇರೆ ಜಾತಿ ಹುಡುಗಿ ಆದಾಗ ಅವಳಿಗೆ ಆ ಸಂಘಟನೆಗಳು ಬೆಂಬಲ ಕೊಡುತ್ತೆ. ಜಾತಿ ಆಧಾರದ ಮೇಲೆ ಹೆಣ್ಣು ಮಕ್ಕಳನ್ನ ವಿಭಜನೆ ಮಾಡಿದಾಗ ನ್ಯಾಯ ಎಲ್ಲಿ ಸಿಗುತ್ತೆ ಅವಳಿಗೆ? ನ್ಯಾಯ ಸಿಗ ಅಂತ ವ್ಯವಸ್ಥೆ ಅಲ್ಲಿ ಸಿಗೋದೇ ಇಲ್ಲ. ಅದಕ್ಕೆ ಜಾತಿಯನ್ನ ಅದಕ್ಕೆ ಬೆರೆಸ್ಬೇಡಿ, ಮತ್ತೆ ರಾಜಕೀಯನ ಬೆರೆಸ್ಬೇಡಿ. ನ್ಯಾಯವನ್ನ, ಒಂದು ಹೆಣ್ಣಿಗೆ ಆಗಿರೋ ಅನ್ಯಾಯವನ್ನ ಅತ್ಯಾಚಾರಿಗಳಿಗೆ ಶಿಕ್ಷೆ ಕೊಡಿಸೋದ್ರ ಮೂಲಕ ನೀವು ಅದನ್ನ ಪರಿಸ್ಥಿತಿನ ನಿಭಾಯಿಸ್ಬೇಕು ಅಂತ ನಾನು ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ.
ನೋಡಿ, ಎಷ್ಟು ವಿಪರ್ಯಾಸ. ಒಂದು ಹೆಣ್ಣು ಮಗಳಿಗೆ ಅತ್ಯಾಚಾರ ಆಗಿದೆ, ಒಂದು ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ ಅನ್ನೋ ವಿಚಾರದಲ್ಲಿ ಧ್ವನಿ ಎತ್ತಬೇಕಾದಂತಹ ಸಮಾಜ ಇವತ್ತು ಜಾತಿಯ ಆಧಾರದಲ್ಲಿ ಯಾವುದೋ ಒಂದು ರಾಜಕೀಯ ದುರುದ್ದೇಶದಿಂದ ಬೀದಿಗೆ ಎಳೆಯುವಂಥ ಕೆಲಸಗಳಾಗ್ತಾ ಇದೆ. ಶೋಷಣೆಗೆ ಒಳಗಾದವಳು, ಅತ್ಯಾಚಾರಕ್ಕೆ ಒಳಗಾದ ಹೆಣ್ಣು ಮಕ್ಕಳ ಹಾಗೆ ಅವರ ಕುಟುಂಬದವರ ಮನೆಯ ಪರಿಸ್ಥಿತಿ, ಅವರ ಮೇಲೆ ಯಾವ ರೀತಿಯಾದ ಪ್ರಭಾವ ಬೀರ್ತಾ ಇದೆ ಅನ್ನೋದನ್ನ ಪರಿಗಣಿಸದೆ ಇವತ್ತು ಬೀದಿಗೆ ಇಳಿದು ರಂಪಾಟವನ್ನ ಮಾಡಿ ಇವರ ಬೇಳೆಯನ್ನ ಬೇಯಿಸ್ಕೊಳ್ಳುವಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇದು ಎಷ್ಟು ಮಟ್ಟಿಗೆ ಸರಿ ಅಂತ?
ರಾಜಕೀಯನ ಯಾವುದೇ ರಾಜ್ಯದಲ್ಲಾಗ್ಲಿ, ಯಾವುದೇ ಭಾರತದಲ್ಲಾಗ್ಲಿ, ಭಾರತ ದೇಶದಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ಯಾವುದೇ ಹೆಣ್ಣಿಗೆ ಎಲ್ಲಾದರೂ ಅತ್ಯಾಚಾರ, ಕೊಲೆ, ಅಪಚಾರ, ಶೋಷಣೆ ಇಂಥ ಕೆಲಸಗಳಲ್ಲಿ ಎಲ್ಲ ರಾಜ್ಯಗಳಲ್ಲಿ ರಾಜಕೀಯವನ್ನ ತರಬಾರ್ದು. ಅಲ್ಲಿ ಒಂದು ಹೆಣ್ಣು ಅನ್ನೋವನ್ನ ಗೌರವಿಸ್ಬೇಕು. ಇವತ್ತು ಭೂಮಿ ತಾಯಿಗೆ ಹೆಣ್ಣನ್ನ ಹೋಲಿಸ್ತಾರೆ, ಮಾತೆ ಭಾರತ ಮಾತೆನ ಹೆಣ್ಣನ್ನ ಹೋಲಿಸ್ತಾರೆ. ದೇವರ ರೂಪದಲ್ಲಿ ನೋಡ್ತಕ್ಕಂಥ ಹೆಣ್ಣು ಇವತ್ತು ಗುಡಿಯಲ್ಲಿ ಹಿಂದೆ ಹೇಳ್ತಾ ಇದ್ರು ನಮ್ಮ ಹಿರಿಯರು, ಗುಡಿಯಲ್ಲಿ ದೇವರಿದ್ದಾನೆ, ಅವನ ಹೃದಯವಂತ, ಏನ್ ಕೇಳಿದ್ರು ಕೊಡ್ತಾನಂತೆ. ಇವಾಗ ಗುಡಿಲಿ ದೇವರಿಲ್ಲ, ಪೈಶಾಚಿಕತನ ದೃಶ್ಯವನ್ನ ನೋಡಿ ದೇವರೆಲ್ಲಾದ್ರೂ ಮಾಯ ಆಗ್ಬಿಟ್ಟಿದ್ದಾನ, ಇವರಿಗೆ ಶಿಕ್ಷೆ ಯಾವ ರೀತಿ ಸಿಗ್ತಾ ಇದೆ? ಯಾವ ರಾಜಕೀಯ ವ್ಯಕ್ತಿಗಳು ಇದನ್ನ ತನ್ನ ಬೇಳೆಯನ್ನ ಬೇಯಿಸ್ಕೊಂತ ಇರೋದು ಸತ್ಯ. ಯಾಕೆ ಅಂದ್ರೆ ಇವ್ರು ನಮ್ಮವರಪ್ಪ, ನಮ್ಮ ಜನಾಂಗದವರಪ್ಪ ಅಂತ ಹೇಳ್ಕೊಂಡು ಅವರ ಸಮಾಜದ ಹೆಣ್ಣು ಮಗಳು ಒಂದು ರೀತಿ ಶೋಷಣೆ ಆದಾಗ, ಅತ್ಯಾಚಾರ ಆದಾಗ ಆವಾಗ ಅವರು ಸಪೋರ್ಟ್ ಮಾಡ್ತಾರೆ, ಬೇರೆ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡಲ್ಲ. ಈ ವ್ಯವಸ್ಥೆಯಿಂದ ದೂರ ಬರ್ಬೇಕು ಎಲ್ಲಾರುನು. ಈ ವ್ಯವಸ್ಥೆ ಸರಿ ಒಂದಲ್ಲ. ಅವಾಗ ಏನಪ್ಪಾ ಅಂದ್ರೆ ನಮ್ಮವರಪ್ಪ, ನಾವು ಹೋಗಿ ಮಾತಾಡೋಣ, ನಮ್ಮಿಂದ ಒಳ್ಳೇದಾಗ್ಲಿ. ಈಗ ಮೊನ್ನೆ ಹುಬ್ಬಳ್ಳಿಯಲ್ಲಿ ನಡೆದಂಥ ಘಟನೆಗಳು ನಾವಿನ್ನ ಮಾಸಕ್ಕೆ ಆಗಿಲ್ಲ, ಒಳ್ಳೆ ಎಂತೆಂಥ ಕೆಟ್ಟ ಘಟನೆಗಳು ನಡೆದ್ವು ಅಂದ್ರೆ ಅವನ್ನ ನೆನ್ಸ್ಕೊಳ್ಳೋಕ್ಕೂ ಕೂಡ ಬೇಜಾರಾಗುತ್ತೆ. ಅಂತ ರಾಜಕೀಯ ಹೆಣ್ಣು ಮಕ್ಕಳ ಅತ್ಯಾಚಾರ ಮತ್ತು ಕೊಲೆಗಳಲ್ಲಿ ಬೆರೆಸಬಾರ್ದು, ಅದು ಸರಿ ಹೋಗಲ್ಲ. ಅದು ನಮ್ಮ ಸಂವಿಧಾನಕ್ಕೆ ಮಾಡಿರ್ತಕ್ಕಂಥ ಅಪಮಾನ. ಸಂವಿಧಾನವನ್ನು ರಚನೆ ಮಾಡ್ಬೇಕಾದ್ರೆ ಡಾಕ್ಟರ್ ಅಂಬೇಡ್ಕರ್ ಅವರು ಹೆಣ್ಣು ಮಕ್ಕಳಿಗೆ ಗೌರವ ಕೊಟ್ಟು ಹೆಣ್ಣು ಮಕ್ಕಳಿಗೋಸ್ಕರನೇ ಸಂವಿಧಾನವನ್ನ ಒಂದು ಅಡಿಯಲ್ಲಿ ಅದನ್ನ ತಂದಿರ್ತಕ್ಕಂಥ ಅಂಬೇಡ್ಕರ್ಗೆ ಮಾಡ್ತಕ್ಕಂಥ ಅವಮಾನ ಇದು. ಆದ್ರೆ ರಾಜಕೀಯ ಬೆರೆಸ್ಬೇಡಿ, ಬೆರೆಸಬಾರ್ದು ಇನ್ ಮುಂದೆ ಅಂತ ನಾನು ಹೇಳ್ತೀನಿ.
ಮೇಡಮ್ ನೋಡಿ, ನಾವು ಬರೇ ಅತ್ಯಾಚಾರ, ಹೆಣ್ಣು ಮಕ್ಕಳ ಶೋಷಣೆ ಈ ಥರನೇ ಮಾತಾಡ್ತಾ ಹೋಗ್ತಾ ಇದ್ದೀವಿ. ಇದಲ್ಲದೆ ಹೆಣ್ಣು ಮಕ್ಕಳು ಬೇರೆ ಬೇರೆ ರೀತಿಯಲ್ಲೂ ಸಹ ಸಾಕಷ್ಟು ನೋವುಗಳನ್ನು ತಿಂತಾ ಇದ್ದಾರೆ. ಏನಂತ ಹೇಳಿದ್ರೆ ಮನೆಯಲ್ಲಿ ಸಾಂಸಾರಿಕ ಜೀವನ, ಕೌಟುಂಬ ಕಲಹಗಳು, ವರದಕ್ಷಿಣೆ ಕಿರುಕುಳಗಳು, ಈ ಕಡೆ ಅತ್ಯಾಚಾರಗಳು, ಸಾಕಷ್ಟು ಸಮಸ್ಯೆಗಳು. ಹೆಣ್ಣಿನ ಬಗ್ಗೆ ಹೇಳೋದಾದ್ರೆ ಒಂದು ಹೆಣ್ಣು ಮಗಳು ಈ ಭೂಮಿ ಮೇಲೆ ಹುಟ್ಟಿದ್ದೇ ತಪ್ಪ ಅನ್ನೋದು ಕೆಲವು ಟೈಮಲ್ಲಿ ನಮ್ಗನ್ಸುತ್ತೆ. ಈ ವಿಚಾರದಲ್ಲಿ ನಿಮ್ಗೆ ಏನು?
ಹೆಣ್ಣು ಮಕ್ಕಳಿಗೆ ಶೋಷಣೆ ಕೌಟುಂಬಿಕ ವಿಚಾರದಲ್ಲಿ ಹಿಂದಿನ ಕಾಲದಿಂದಲೂ ತುಂಬ ನಡೀತಿತ್ತು, ವರದಕ್ಷಿಣೆ ವಿಚಾರದಲ್ಲಿ ತುಂಬ ನಡೀತಿತ್ತು. ಈಗ ಸ್ವಲ್ಪ ಕಮ್ಮಿ ಆಗಿದೆ. ಯಾಕೆಂದರೆ ಮೀಡಿಯಾಗಳೆಲ್ಲ ತುಂಬ ಫಾಸ್ಟ್ ಇದೆ. ಎಲ್ಲಿ ಏನೇ ಅತ್ಯಾಚಾರ ಆಗಲಿ, ಯಾವುದಾದ್ರೂ ಒಂದು ಹುಡುಗಿ ಶೋಷಣೆ ಆದರೂ ಇವತ್ತು ಕಾನೂನು ಬಲವಾಗಿದೆ. ತುಂಬ ಅನಕ್ಷರಸ್ಥರೇ ಇದನ್ನ ಒಳಪಟ್ಟಿರ್ತಾರೆ ಹೊರತು ವಿದ್ಯಾವಂತರು ಇದನ್ನ ವಿರೋಧಿಸ್ತಾ ಇದ್ದಾರೆ. ಅಂಥ ಶೋಷಣೆಗೆ ಒಳಪಡೋಕ್ಕೆ ಇಷ್ಟಪಡಲ್ಲ ಅವರು. ಸಮಾನತೆ ಬೇಕು ಅಂತ ಹೇಳ್ಬಿಟ್ಟು ಗಂಡನು ಕೂಡ ಇವತ್ತು ನಾನು ಹೋಗಿ ದುಡಿತೀನಿ, ನೀವು ಹೋಗಿ ದುಡಿ ಅನ್ನೋ ಪರಿಸ್ಥಿತಿ ಬಂದಿದೆ. 21ನೇ ಶತಮಾನದಲ್ಲಿ ಹೆಣ್ಮಕ್ಳಿದ್ದಾರೆ. ಎಲ್ಲ ಕಡೆ ಶೋಷಣೆ ನಡೀತಾ ಇಲ್ಲ. ಇದು ಕೆಲವೊಂದು ಕಡೆ ನಾಗರಿಕತೆ ಕಮ್ಮಿ ಇರೋ ಕಡೆ ಈ ಶೋಷಣೆ ನಡೀತಾ ಇದೆ. ಮತ್ತೆ ಅಕ್ಷರ ಕಲಿತಲೇ ಇರ್ತಕ್ಕಂಥ ಹೆಣ್ಣು ಮಕ್ಕಳು ಈ ಶೋಷಣೆಗೆ ನನ್ನ ಗಂಡ ಅನ್ನೋ ಒಂದು ಪೂಜ್ಯ ಭಾವನೆಯಿಂದ ಕೆಲವರು ಈ ಶೋಷಣೆಯನ್ನ ಅನುಭವಿಸ್ತಾ ಇದ್ದಾರೆ. ಯಾಕೆ ಅಂದ್ರೆ ಧರ್ಮದಲ್ಲಿ ಕೆಲವು ಧರ್ಮಗಳಲ್ಲಿ ಅದು ಹೇಳ್ಕೊಂಬಂದ್ಬಿಟ್ಟಿರುತ್ತೆ, ಗಂಡನ ಹೆಸರಿಡ್ದು ಕರಿಬಾರ್ದು ಅನ್ನೋ ಒಂದು ಪದ್ಧತಿ ಇತ್ತು ಹಿಂದೆ. ಅಯ್ಯೋ ಹೇಳಿದ್ರೆ ಆ ಗಂಡನ ಹೆಸರಿಡ್ದು ಕರೆದಾಗ ಅವನಿಗೆ ಆಯುಷ್ಯ ಕಮ್ಮಿ ಆಗುತ್ತೆ ಅನ್ನೋ ಒಂದು ಪದ್ಧತಿ ಇತ್ತು. ಅವೆಲ್ಲ ನಡೀತಾ ಇರ್ಬೇಕಾದ್ರೆ ಈಗ ಅಂತ ಪದ್ಧತಿಗಳು ಸ್ವಲ್ಪ ಮಾಸಿದೆ. ಸಮಾನತೆ ಬೇಕು ಅಂತ ಹೋರಾಟ ಮಾಡ್ತಿರ್ತಕ್ಕಂಥ ಹೆಣ್ಣು ಮಕ್ಕಳು ಎಲ್ಲಾದ್ರಲ್ಲೂ ಧೈರ್ಯವಾಗಿ ಪ್ರಶ್ನೆ ಮಾಡ್ತಿದ್ದಾರೆ. ಎಲ್ಲೋ ಕೆಲವೊಂದು ಬಡ ಕುಟುಂಬಗಳಲ್ಲಿ ಶೋಷಣೆ ನಡೀತಾ ಇದೆ, ಅದನ್ನ ಎದುರಿಸ್ಕೊಂಡು ಹೋಗಕ್ಕಾಗ್ದಲೆ ಬೆನ್ನೆಲುಬಾಗಿ ಯಾರಾದ್ರೂ ಇದ್ರೆ ಅವ್ರಿಗೆ, ಬಡ ಕುಟುಂಬದಲ್ಲಿ ಹೆಣ್ಣು ಮಕ್ಕಳು, ಮಧ್ಯಮ ವರ್ಗದ ಹೆಣ್ಣು ಮಕ್ಕಳು ಶೋಷಣೆಗೆ ಒಳಪಡಲ್ಲ. ಯಾಕಂದ್ರೆ ನನ್ನ ಬೆಂಬಲವಾಗಿ ನನ್ನ ತಂದೆ ತಾಯಿ ಇರ್ತಾರೆ, ಅಕ್ಕ ತಂಗಿ ಇರ್ತಾರೆ, ಅಣ್ಣ ತಮ್ಮ ಇರ್ತಾರೆ ಅನ್ನೋ ಒಂದು ಭಯ ಅವರನ್ನ ದೂರ ಇರುತ್ತೆ. ಆವಾಗ ಶೋಷಣೆಗಳು ಕಮ್ಮಿ ಆಗ್ತಾ ಇದೆ. ಈಗ ಅಷ್ಟೊಂದು ಶೋಷಣೆಗಳು ನಡೀತಾ ಇಲ್ಲ, ಬಟ್ ಹೊರಗಡೆ ಮಾತ್ರ ಶೋಷಣೆಗಳು, ಅತ್ಯಾಚಾರ, ಕೊಲೆಗಳು ಜಾಸ್ತಿ ಆಗಿರೋದ್ರಿಂದ ಹೆಣ್ಮಕ್ಳು ಧೈರ್ಯವಾಗಿ ಇದನ್ನ ಎದುರಿಸೋಂಥ ಕಲೆಗಳನ್ನ ಇವತ್ತು ಏನೆಲ್ಲ ಕಲೆಗಳು ಹೇಳ್ಕೊಡ್ತಿದ್ದಾರೆ ಹೆಣ್ಮಕ್ಳಿಗೆ. ಸ್ವತಃವಾಗಿ ಹೆಣ್ಮಕ್ಳು ಹಿಂದೆ ಎಲ್ಲ ಬಂದು ಏನು ಕಲೆಗಳನ್ನ ಕಲಿಸ್ತಿರ್ಲಿಲ್ಲ, ನಾಲ್ಕು ಗೋಡೆ ಮಧ್ಯದಲ್ಲೇ ಕುಂಡಿಸ್ತಾ ಇದ್ರು. ಈಗ ಕಲಾರಿನ ಒಂದು ಕಲೆ ಕಲಿಸ್ತಾ ಇದ್ದಾರೆ. ಹೆಣ್ಮಕ್ಳು ಸ್ವತಂತ್ರವಾಗಿ ಬಂದು ಯೋಗ ಮಾಡ್ಬೋದು, ಮತ್ತೆ ಕುಸ್ತಿಪಟುಗಳಾಗ್ಬೋದು. ಏನೆಲ್ಲ ಕಲೆ ಕಲಿತಿದ್ದಾರೆ ಅಂದ್ರೆ ತಮ್ಮ ಸ್ವಾರ್ಥಕ್ಕೋಸ್ಕರ, ತಮ್ಮ ದೇಹ ಮತ್ತು ಜೀವವನ್ನ ಚೆನ್ನಾಗಿ ಕಾಪಾಡ್ಕೊಳಕ್ಕೋಸ್ಕರ ಕೆಲವು ಕಲೆಗಳನ್ನ ಕಲಿತು ಎದುರಿಸೋಂಥ ಸಮಾಜ ಬೆಳಕಿಗೆ ಬರ್ತಾ ಇದೆ. ಅಂಥ ವ್ಯವಸ್ಥೆಯಲ್ಲಿ ನಾವಿದ್ದೀವಿ. ಅಂಥ ಕೆಲಸವನ್ನ ನಾವು ಇನ್ನೂ ಹೆಚ್ಚು ಹೆಚ್ಚು ಮಾಡಬೇಕು. ಹೆಣ್ಣು ಮಕ್ಕಳಿಗೆ ಧೈರ್ಯ ತುಂಬ ಅಂತ ಕೆಲಸವನ್ನ ಮಾಡಬೇಕು. ಶೋಷಣೆಗೆ ಒಳಪಡಬಾರ್ದು. ಅಟ್ಲೀಸ್ಟ್ ಶೋಷಣೆಗೆ ಒಳಪಡ ಅಂತ ಏನಕ್ಕೆ ಅಂದರೆ, ಗಂಡಸರಿಗೆ ಒಂದೊಂದು ಚಟ ಇರುತ್ತೆ. ಈ ಶೋಷಣೆ ಹೆಣ್ಮಕ್ಳಿಗೆ ಜಾಸ್ತಿ ಎಲ್ಲಿ ನಡೀತಿದೆ ಅಂದರೆ ಕುಡಿತದಿಂದ, ಬೇರೆ ಕೆಟ್ಟ ಅಭ್ಯಾಸಗಳಿಂದ, ಇವತ್ತು ಗಾಂಜಾ ಈ ಥರ ಎಲ್ಲ ಕೆಟ್ಟ ಕೆಟ್ಟ ದುರ್ವರ್ತನೆಯಿಂದ ಹೆಣ್ಣು ಮಕ್ಕಳ ಶೋಷಣೆ ಆಗ್ತಾ ಇದೆ. ಸಾಮಾಜಿಕ ಹಿಂದೆ ಒಬ್ಬ ಮನೆಯಲ್ಲಿ ಕುಡಿತಾ ಇರ್ತಿತ್ತು, 10 ಮನೆಯವರು ಕುಡಿತಿರ್ಲಿಲ್ಲ. ಈಗ 10 ಮನೆಯಲ್ಲೂ ಕುಡಿತಾ ಇರುತ್ತೆ, ಕೆಟ್ಟ ಕೆಟ್ಟ ಅಭ್ಯಾಸ ಇರುತ್ತೆ, ಒಬ್ರು ಮನೆಯವ್ರು ಮಾತ್ರ ಚೆನ್ನಾಗಿರ್ತಾರೆ. ಅಂಥ ವ್ಯವಸ್ಥೆನ ನಾವು ದೂರ ಮಾಡಬೇಕು. ಕೆಟ್ಟ ಚಟಗಳು ಇದೆಯಲ್ಲ, ಅದನ್ನ ದೂರ ಮಾಡಿದ್ರೆ ಹೆಣ್ಣು ಮಕ್ಕಳ ಶೋಷಣೆ ಕಮ್ಮಿ ಆಗುತ್ತೆ ಅನ್ನೋ ಮನೋಭಾವನೆ.
ಸೊ ನೋಡಿ, ಹೆಣ್ಣು ಮಕ್ಕಳ ವಿಚಾರದಲ್ಲಿ ನಾವು ಇಷ್ಟೊತ್ತು ಚರ್ಚೆ ಮಾಡಿದ್ವಿ, ಸಾಕಷ್ಟು ವಿಚಾರಗಳು ಪ್ರಸ್ತಾಪವನ್ನ ಮಾಡಿದ್ವಿ. ನಾನು ನಿಮಗೆ ಸಾಕಷ್ಟು ಪ್ರಶ್ನೆಗಳನ್ನ ಕೇಳಿದೆ. ಬಹಳ ಕೂಲಂಕುಷವಾಗಿ, ತುಂಬಾ ಸರಳವಾಗಿ ಎಲ್ಲರಿಗೂ ಅರ್ಥ ಆಗೋ ರೀತಿಯಲ್ಲಿ ಒಂದು ಉತ್ತರವನ್ನ ತಾವು ನೀಡಿದ್ದೀರಾ. ಕೊನೆಯದಾಗಿ ಮೇಡಮ್, ಈಗ ಸಮಾಜದಲ್ಲಿ ಬಾಳ್ತಕ್ಕಂಥ ಹೆಣ್ಣು ಮಕ್ಕಳು ಯಾವ ರೀತಿಯಾದ ಒಂದು ಆತ್ಮಸ್ಥೈರ್ಯವನ್ನ ಒಳಪಡಿಸ್ಕೋಬೇಕು, ಅವ್ರಿಗೆ ಧೈರ್ಯ ತುಂಬುವ ನಿಟ್ಟಿನಲ್ಲಿ ತಾವು ಏನನ್ನ ಹೇಳಕ್ ಬಯಸ್ತೀರಾ?
ಈಗಿನ ಹೆಣ್ಣು ಮಕ್ಕಳು ಸಂಸ್ಕಾರ ಕಲೀರಿ, ಆರೋಗ್ಯಕರವಾದಂಥ ಜೀವನ ನಡೆಸಬೇಕು. ಎಲ್ಲ ಕೆಟ್ಟ ಚಟಗಳಿರ್ತಕ್ಕಂಥ ಹುಡುಗರ ಜೊತೆ ಹೋಗಿ ತಮ್ಮ ಜೀವನವನ್ನು ಹಾಳು ಮಾಡ್ಕೊಬೇಡಿ. ಯಾವಾಗಲೂ ನಾನು ಒಂದು ಹೆಣ್ಣು ಮನಸ್ಸು ಹೃದಯದಲ್ಲಿರಲಿ, ಆದರೆ ಧೈರ್ಯವಂತರಾಗಿ ಎಲ್ಲ ಕಡೆನೂ ಮುನ್ನುಗ್ಗಿ. ಹಾಗಂತ ನಾಲ್ಕು ಗೋಡೆ ಮಧ್ಯೆ ಇರಿ ಅಂತ ನಾನು ಹೇಳ್ತಾ ಇಲ್ಲ. ಏನಪ್ಪ ಅಂದರೆ ಕೆಟ್ಟ ಕೆಲಸ ಮಾಡುವವರಿಂದ ದೂರ ಇರಿ. ಯಾವಾಗಲೂ ನಮ್ಮ ಬೆನ್ನೆಲುಬಾಗಿ ಯಾರು ಬಂದಿರಲ್ಲ. ನಾವು ಓಡಾಡ್ಬೇಕಾದ್ರೆ ಒಬ್ಬೊಬ್ಬರೇ ಓಡಾಡ್ತಿರ್ತೀವಿ, ನಮ್ಮ ಸ್ನೇಹಿತರು ಇರ್ತಾರೆ. ನಾವು ನಮಗೆ ಯಾರು ಕೆಟ್ಟವರು ಅಂತ ಯಾರನ್ನ ಅರ್ಥ ಮಾಡ್ಕೊಳ್ಳೋ ಅಂತ ಪರಿಸ್ಥಿತಿಲಿ ಇರಲ್ಲ. ಆಗ ನಮ್ಮ ಆತ್ಮಸ್ಥೈರ್ಯ ಒಂದೇ ನಮಗೆ ಕೆಲಸ ಮಾಡೋದು. ಧೈರ್ಯವನ್ ಸರ್ವತ್ರ ಸಾಧನಮಂತೆ ಹೇಳಿದ್ದಾರೆ ಹಿರಿಯರು. ಅದನ್ನ ಪಾಲನೆ ಮಾಡ್ಕೊಂಡು ಎಲ್ಲ ಕಡೆನೂ ಧೈರ್ಯವಾಗಿ ನಾವು ಮುನ್ನುಗ್ಗೋಣ. ಹೆಣ್ಣಿನ ಸಮಾನತೆ, ಹೆಣ್ಣಿನ ಧೈರ್ಯ. ಈಗ 33% ರಾಜಕೀಯದಲ್ಲಿ ಹೆಚ್ಚು ಮಹಿಳೆಗೆ ಸಮಾನತೆಯನ್ನು ಕೊಟ್ಟಿದ್ದಾರೆ. ಅದನ್ನು ಉಪಯೋಗಿಸ್ಕೊಂಡು ಹೆಚ್ಚು ಹೆಚ್ಚು ಕೆಲಸವನ್ನ ನಮ್ಮ ಭಾರತ ದೇಶದಲ್ಲಿ ಹೆಣ್ಣು ಮಕ್ಕಳು ಇನ್ನೂ ಹೆಚ್ಚು ಕೆಲಸ ಮಾಡಿ ಹೆಣ್ಣಿಗೆ ರಕ್ಷಣೆ ಕೊಡೋ ಅಂಥ ಕೆಲಸವನ್ನ ರಾಜಕೀಯವಾಗಿ ಇರ್ಬೋದು, ನ್ಯಾಯಾಂಗದಲ್ಲಿರ್ಬೋದು, ಕಾರ್ಯಾಂಗದಲ್ಲಿರ್ಬೋದು ನಾವು ಸರಿಪಡಿಸೋಣ ಅಂತ ಹೇಳ್ತಾ ನಿಮ್ಮ ಮುಂದೆ ಹೇಳ್ತಿದ್ದೀನಿ.
ಎಷ್ಟು ಹೆಣ್ಣು ಮಕ್ಕಳ ವಿಚಾರ ಆಯ್ತು, ಇನ್ನು ಪೋಷಕರ ವಿಚಾರ ಹೇಳ್ಬೇಕಂದ್ರೆ, ಯಾಕಂದ್ರೆ ಹೆಣ್ಣು ಮಕ್ಕಳು ಏನು ಜನನವನ್ನ ತಾಳ್ತಾರೆ, ಆ ಜನನ ಆದ ನಂತರ ದಿನಗಳಲ್ಲಿ ಮಕ್ಕಳನ್ನ ಪೋಷಣೆ ಮಾಡುವಂತಹ ಎಲ್ಲ ಜವಾಬ್ದಾರಿಗಳು ಪೋಷಕರದಾಗಿರ್ತವೆ. ಯಾವತ್ತು ಮಕ್ಕಳು ತಮ್ಮ ತಲೆ ಎತ್ತರಕ್ಕೆ ಬೆಳೀತಾವೋ, ಮಕ್ಕಳು ಬೆಳೆದು ಬಿಟ್ವು ಅಂತ ಅಂದ್ಬಿಟ್ಟು ಅವರ ಕೊಳ್ಳಲ್ಲಿರುವಂತಹ ಹಗ್ಗವನ್ನು ತೆಗೆದು ಬಿಟ್ಬಿಡ್ತಾರೆ. ಸೊ ಮಕ್ಕಳ ಕಾಳಜಿ ಯಾವ ರೀತಿ, ನೀವು ಒಬ್ಬರು ಪೋಷಕರಾಗಿ ಮಕ್ಕಳ ವಿಚಾರದಲ್ಲಿ ಅತಿ ಹೆಚ್ಚಾಗಿ ಹೇಳೋದಾದ್ರೆ ಹೆಣ್ಣು ಮಕ್ಕಳ ಪೋಷಣೆಯ ವಿಚಾರದಲ್ಲಿ ಆ ಪೋಷಕರು ಯಾವ ರೀತಿಯಾದಂತಹ ಒಂದು ಸಿದ್ಧತೆಗಳನ್ನ ಮಾಡ್ಕೋಬೇಕು, ಮಕ್ಕಳಿಗೆ ಯಾವ ರೀತಿಯಾದ ಸಂಸ್ಕಾರವನ್ನ ಕೊಡಬೇಕು ಅಂತ.
ಸರ್, ನಾನು ಮೊಟ್ಟ ಮೊದಲನೇದಾಗಿ ಏನು ಹೇಳ್ತೀನಿ ಅಂದರೆ, ತಂದೆ ತಾಯಿಗಳು ಇವತ್ತು ಮಕ್ಕಳಿಗೆ ಒಂದೊಂದು ಮೊಬೈಲ್, ಸ್ಮಾರ್ಟ್ ಫೋನ್ ಕೊಟ್ಬಿಟ್ಟಿರ್ತಾರೆ. ಏನೋ ಒಂದು ಮಾಡ್ತಿರ್ತಾನೆ, ಅದೇನು ಅಂತ ಗೊತ್ತಾಗಲ್ಲ. ಆಮೇಲೆ ಇವಾಗ ಕೂಡು ಕುಟುಂಬ ಕಮ್ಮಿ, ಎಲ್ಲ ಗಂಡ ಹೆಂಡತಿ ಒಂದು ಮಗು ಇದ್ರೆ ಸಾಕು ಅನ್ನೋ ಸಮಾಜ. ಏನು ಮಾಡ್ತಾರೆ, ತಂದೆ ತಾಯಿ ಕೆಲ್ಸಕ್ಕೆ ಹೋಗಿ ಬ್ಯುಸಿ ಆಗ್ಬಿಟ್ಟು ಬಂದ್ಬಿಡ್ತಾರೆ. ಮಗ ಏನು ಮಾಡ್ತಿದ್ದಾನೆ, ಮಗಳೇನು ಮಾಡ್ತಿದ್ದಾಳೆ ಅಂತ ಕೇಳಲ್ಲ. ತನ್ನದೇ ಆದಂಥ ಒಂದೊಂದು ರೂಮ್ ಕಟ್ಕೊಟ್ಬಿಟ್ಟಿರ್ತಾರೆ. ಅವ್ರು ಹೋಗಿ ಏನು ಮಾಡ್ತಾರೆ ಅಂತ ಅದನ್ನು ವಿಚಾರಣೆ ಮಾಡಲ್ಲ. ನಾನು ಈ ಮುಖಾಂತರ ಹೇಳ್ತೀನಿ, ತನ್ನ ಸಂಸ್ಕಾರವನ್ನು ಅವ್ರಿಗೆ ಕಲಿಸಿ, ಇಲ್ಲ ಅಂತಲ್ಲ, ಅವ್ರವ್ರ ಧರ್ಮ ಸಂಸ್ಕಾರ ಅವ್ರಿಗೆ ಕಲಿಸಿ. ಆದರೆ ಏನು ಮಾಡ್ತಿದ್ದಾನೆ ನನ್ನ ಮಗ ಕಾಲೇಜ್ಗೆ ಹೋಗಿ, ಏನು ಯಾವ ಸ್ನೇಹಿತರ ಜೊತೆ ಇದ್ದಾನೆ, ಮಗನಾಗ್ಲಿ ಮಗಳಾಗ್ಲಿ ಎಂಥ ಸ್ನೇಹಿತರ ಜೊತೆ ಸಹವಾಸ ಮಾಡಿದ್ದಾನೆ, ಅವರ ಕೆಟ್ಟ ಅಭ್ಯಾಸಗಳು ಏನಾದರೂ ಕಲಿತಾ ಇದ್ದಾನ, ಯಾವ ರೀತಿ ಅವನ ಮಾತು ಯಾವ ರೀತಿ ಬರ್ತಾ ಇದೆ ದೊಡ್ಡವನಾದ್ಮೇಲೆ, ಚಿಕ್ಕವನಿದ್ದಾಗ ಯಾವ ರೀತಿ ಇದ್ದ, ದೊಡ್ಡವನಾದ್ಮೇಲೆ ಯಾವ ರೀತಿ, ಉನ್ನತ ಶಿಕ್ಷಣಕ್ಕೆ ಹೋದಾಗ ಕೆಲವು ಮಕ್ಕಳಿಗೆ ತನ್ನದೇ ಆದಂಥ ವೈಯಕ್ತಿಕ ಫ್ರೀಡಮ್ ಬೇಕು ಅಂತ ಕೇಳೋ ಅಂತ ವ್ಯವಸ್ಥೆ.
ಹೌದು,
ನನಗೆ ಫ್ರೀಡಮ್ ಬೇಕು, ನಾನು ನಿಮ್ಮ ಬಂದಿಯಲ್ಲೇ ಇರೋಣ ಇಷ್ಟು ವರ್ಷ ಆದ್ರೂ ಅನ್ನೋ ಅಂತ ವ್ಯವಸ್ಥೆ ಬಂದ್ಬಿಟ್ಟಿದೆ ಮಕ್ಕಳಿಗೆ. ನನಗೆ ಯಾವಾಗಪ್ಪ
ಅಲ್ಲೇ ಅಲ್ಲೇ ಎಚ್ಚೆತ್ಕೋಬೇಕು ತಂದೆ ತಾಯಿಗಳು.
ಆಗ ಅವ್ರಿಗೆ ಫ್ರೀಡಮ್ ಯಾವ ರೀತಿ ಕೊಡಬೇಕು ಅಂದ್ರೆ, ಮನೆಯಲ್ಲಿ ಯಾವಾಗಲೂ ಯಾವ ರೀತಿ ಸಂಸ್ಕಾರ ಕಲಿಸ್ಬೇಕು ಅಂದ್ರೆ, ದೇಶಕ್ಕೆ ಒಳ್ಳೆ ಪ್ರಜೆ ಆಗಿರಪ್ಪ, ಎಲ್ಲ ಹೆಣ್ಣು ಮಕ್ಕಳನ್ನ ತಾಯಿ, ಅಕ್ಕ, ತಂಗಿ, ಅಮ್ಮನಾಗಿ, ಅತ್ತೆಯಾಗಿ, ಸಹೋದರಿಯಂತೆ ನೋಡ್ಕೊಳ್ಳಪ್ಪ. ಬೇರೆ ಯಾವ ಕೆಟ್ಟ ಅಭ್ಯಾಸ ಕಲಿಯೋದ್ಕಿಂತ ಮುಂಚೆ ಪ್ರಪಂಚಕ್ಕೆ ಏನಾದ್ರೂ ನೀನು ಕೊಡುಗೆಯನ್ನ ಕೊಡ ಅಂತ ವ್ಯಕ್ತಿಯಾಗಿ ಬೆಳೆಯಪ್ಪ ಅಂತ.
ದೇಶಕ್ಕೆ ಒಳ್ಳೆ ಪ್ರಜೆ ಆಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಮನೆಗೆ ಒಳ್ಳೆ ಮಗ ಆದ್ರೆ ಸಾಕು ಅನ್ನೋ ಲೆಕ್ಕಾಚಾರದಲ್ಲಿ ಇವತ್ತು ಸಮಾಜ ಇರುವಂತದ್ದು.
ಮಗ ಇರಬೇಕು. ಅದನ್ನ ತಿಳಿಸ್ಕೊಡ್ಬೇಕು. ಏನ್ ನೋಡ್ತಿದ್ದಾನೆ ಮೊಬೈಲಲ್ಲಿ ಅನ್ನೋದ ಚೆಕ್ ಮಾಡಬೇಕು ಅನ್ನೋದು ನನ್ನ ಅಭಿಪ್ರಾಯ.
ಓಕೆ ಸ್ನೇಹಿತರೆ, ಇದಿಷ್ಟು ಇವತ್ತಿನ ಕಾರ್ಯಕ್ರಮದ ವಿಶೇಷತೆಯ ಮಾತುಗಳಾಗಿದ್ದು, ಈ ಒಂದು ಕಾರ್ಯಕ್ರಮ ಮಾಡೋ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ಪ್ರಾರಂಭದಲ್ಲೂ ಸಹ ನಾನು ಹೇಳಿದೆ, ಹೆಣ್ಣು ಮಕ್ಕಳ ಮೇಲೆ ಏನು ಅತ್ಯಾಚಾರಗಳು, ದೌರ್ಜನ್ಯಗಳು ಇವೆಲ್ಲವೂ ಸಹ ಆಗ್ತಾ ಇದೆ. ಅವನ್ನೆಲ್ಲ ನಾವು ನಿಲ್ಸಕ್ಕೆ ಸಾಧ್ಯ ಆಗದಿದ್ರೂ ಸಹ ಆಗಿರುವಂತಹ ಅನ್ಯಾಯಗಳು, ಅಕ್ರಮಗಳು, ಅತ್ಯಾಚಾರಗಳು ಇವೆಲ್ಲವೂ ಸಹ ಏನು ಹೆಣ್ಣು ಮಕ್ಕಳ ಮೇಲೆ ಆಗ್ತಾ ಇದೆ, ಇದನ್ನ ನಿಲ್ಲಿಸುವಂತ ಒಂದು ಸಣ್ಣ ಪ್ರಯತ್ನ ಮಾಡೋಣ, ಒಂದು ಧ್ವನಿಯನ್ನು ಎತ್ತೋಣ ಹೆಣ್ಣು ಮಕ್ಕಳ ವಿಚಾರದಲ್ಲಿ, ಹೆಣ್ಣು ಮಕ್ಕಳನ್ನ ನ್ಯಾಯವನ್ನ ಒದಗಿಸೋಣ ಅನ್ನುವಂತಹ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮ ಮಾಡಿರುವಂಥದ್ದು. ಬಹಳಷ್ಟು ವಿಚಾರಗಳು ಚರ್ಚೆ ಆದವು, ಪೋಷಕರ ವಿಚಾರದಲ್ಲೂ ಸಾಕಷ್ಟು ವಿಚಾರಗಳು ಚರ್ಚೆ ಆದವು, ಹಾಗೆ ಹೆಣ್ಣು ಮಕ್ಕಳ ವಿಚಾರದಲ್ಲೂ ಸಹ ಚರ್ಚೆ ಆದವು, ಗಂಡು ಮಕ್ಕಳ ವಿಚಾರದಲ್ಲೂ ಚರ್ಚೆ ಆದವು. ಆದ್ರೆ ಈ ಒಂದು ಕಾರ್ಯಕ್ರಮವನ್ನ ನೋಡ್ತಾ ಇರುವಂತಹ ಗಂಡು ಮಕ್ಕಳು ದಯವಿಟ್ಟು ಅನ್ಯತಾ ಭಾವಿಸಬಾರ್ದು. ಯಾಕಂತ ಹೇಳಿದ್ರೆ, ನಾವು ಇಷ್ಟೊತ್ತು ಚರ್ಚೆ ಮಾಡಿದ್ರು ಕಾಮುಕ ಗಂಡಸರ ವಿಚಾರದಲ್ಲಿ, ಏನು ತಮ್ಮ ಕಾಮದ ದಾಹಕ್ಕಾಗಿ ಹೆಣ್ಣು ಮಕ್ಕಳನ್ನ ಬಲಿಪಶು ಮಾಡ್ತಾ ಇದ್ದಾರಲ್ಲ, ಅಂತಹ ಗಂಡಸರ ವಿರುದ್ಧವಾಗಿ ಧ್ವನಿಯನ್ನ ಎತ್ತಿರುವಂಥದ್ದು. ನಾನು ಒಬ್ಬ ಗಂಡು ಹುಡುಗನಾಗಿ ಆ ವಿಚಾರವನ್ನ ಖಂಡಿಸ್ತೇನೆ. ಹೆಣ್ಣು ಮಕ್ಕಳ ಮೇಲೆ ಆಗ್ತಿರ್ತಕ್ಕಂತಹ ದೌರ್ಜನ್ಯ, ದಬ್ಬಾಳಿಕೆಗಳು, ಅತ್ಯಾಚಾರಗಳು ಇವೆಲ್ಲವೂ ಸಹ ನಮ್ಮ ಇಡೀ ರಾಷ್ಟ್ರದಲ್ಲಿ ನಿಲ್ಲಬೇಕು. ಹೆಣ್ಣು ಮಕ್ಕಳಿಗೆ ಒಂದು ಒಳ್ಳೆಯ ಸ್ಥಾನಮಾನ, ಘನತೆ, ಗೌರವ ಎಲ್ಲವೂ ಸಹ ಸಿಗಬೇಕು ಅಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ನಮಸ್ಕಾರ.